ಅಮಯ್ ಮತ್ತು ಆಶ್ರಿತಾ ರೆಸ್ಟೋರೆಂಟ್ಗೆ ಹೋಗ್ತಾರೆ. ರೆಸ್ಟೋರೆಂಟ್ಗೆ ಹೋದವರು ಮೊದಲೇ ಬುಕ್ ಮಾಡಿದ್ದ ಟೇಬಲ್ ಬಳಿ ಹೋಗಿ ಕೂರ್ತಾರೆ. ಟೇಬಲ್ ಮೇಲೆ ಅಲಂಕಾರಕ್ಕಾಗಿ ಇಟ್ಟಿದ್ದ ಕೆಂಪು ಗುಲಾಬಿಯನ್ನು ಅವಳಿಗೆ ನೀಡ್ತಾನೆ ಅಮಯ್. ನಗು ಮುಗ್ದಿಂದ ಹೂವನ್ನು ಪಡೆದವಳಿಗೆ ತಾನೇ ಚೇರ್ ಎಳೆದು ಕೂರೋಕೆ ಅವಕಾಶ ಮಾಡಿಕೊಟ್ಟು ಅವಳ ಎದುರಿಗೆ ಕುಳಿತು, ನಿಂಗೆ ಏನು ಬೇಕು ಆರ್ಡರ್ ಮಾಡು ಆಶಿ ಅಂತ ಹೇಳ್ತಾನೆ ಅಮಯ್. ಆಗ ಆಶ್ರಿತಾ, ಇಷ್ಟು ದೊಡ್ಡ ರೆಸ್ಟೋರೆಂಟಲ್ಲಿ ಊಟ ಮಾಡಿ ನನಗೆ ಅಭ್ಯಾಸ ಇಲ್ಲ, ನೀವೇ ಆರ್ಡರ್ ಮಾಡಿ ಅಂದಾಗ ಅವಳು ಇಷ್ಟಪಡೋವಂಥ ಊಟವನ್ನೇ ಆರ್ಡರ್ ಮಾಡ್ತಾನೆ ಅಮಯ್. ಊಟದ ನಂತರ ತಾನೇ ಅವಳಿಗೆ ಐಸ್ ಕ್ರೀಮ್ ತಿನ್ಸೋಕೆ ಹೋದರೆ, ನೀವು ಇಷ್ಟೆಲ್ಲ ಕಾಳಜಿ ಮಾಡಿದ್ರೆ ನನ್ನ ನಿರ್ಧಾರ ಚೇಂಜ್ ಆಗುತ್ತೆ ಅಂತ ತಿಳಿದಿದ್ದೀರಾ, ನಾಳೆ ನನ್ನ ನಿರ್ಧಾರ ಮಾತ್ರ ಚೇಂಜ್ ಆಗಲ್ಲ ಅಂತ ಹೇಳ್ತಾಳೆ ಆಶ್ರಿತಾ. ಆಶ್ರಿತಾಳ ಮಾತುಗಳನ್ನ ಕೇಳಿದ ಅಮಯ್ ಮನದಲ್ಲೇ, ನಾಳೆ ನಿನ್ನ ಟೆಸ್ಟ್ ರಿಸಲ್ಟ್ ತಿಳಿದ ಮೇಲೆ ನಿನ್ನ ನಿರ್ಧಾರ ಏನು ಅಂತ ನೋಡೋಕೆ ಕಾಯ್ತಾ ಇದ್ದೀನಿ ಆಶಿ, ನಂಗಂತೂ ನಾಳೆ ಫುಲ್ ಖುಷಿ ಆಗತ್ತೆ, ಹೋಗ್ತೀನಿ ಹೋಗ್ತೀನಿ ಅಂತೀಯಲ್ಲ, ನೋಡೋಣ ನಾಳೆ ಏನು ಹೇಳ್ತೀಯ ಅಂತ ನಗ್ತಾನೆ ಅಮಯ್. ಊಟದ ನಂತರ ಒಂದು ಲಾಂಗ್ ಡ್ರೈವ್ಗೆ ಹೋಗಿ ಬರೋವಾಗ ಮಾರ್ಗ ಮಧ್ಯೆ ಚಳಿಗೆ ಕಾಫಿ ಕುಡಿಯೋಕೆ ಹೋಗಿ ನಡ್ಕೊಂಡು ಬರೋವಾಗ ಅಮಯ್ನ ಹಳೆ ಕ್ಲೈಂಟ್ ಜಯಂತ್ ಎದುರಾಗ್ತಾರೆ. ಇವರಿಬ್ಬರನ್ನ ಒಟ್ಟಿಗೆ ನೋಡಿ, ಏನು ಲಾಯರ್ ಸಾಹೇಬ್ರು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀರಾ ಅನ್ಸತ್ತೆ ಅಂತ ಆಶಿಯನ್ನೇ ವಿಚಿತ್ರವಾಗಿ ನೋಡ್ತಾನೆ ಜಯಂತ್. ಈ ರೀತಿ ವಯಸ್ಸಿನ ಹುಡುಗಿರು ಮತ್ತು ಚಂದದ ಹುಡುಗಿರನ್ನ ಕೆಲಸಕ್ಕೆ ಇಟ್ಕೊಳ್ಳೋದು ಕೂಡ ಒಳ್ಳೇದೇ, ಮನೆ ಕೆಲಸಕ್ಕೂ ಆಗ್ತಾರೆ, ಅವಶ್ಯಕತೆ ಇದ್ದಾಗ ಮನೆಯವರು ಆಗ್ತಾರೆ ಅಂತ ನಗ್ತಾನೆ ಜಯಂತ್. ಮತ್ತೆ ತನ್ನ ಮಾತನ್ನ ಮುಂದುವರಿಸಿದ ಜಯಂತ್, ನೀವು ತಾನೇ ಎಷ್ಟು ದಿನ ಹೀಗೆ ಒಂಟಿಯಾಗಿ ಇರೋಕ್ಕಾಗತ್ತೆ? ಮನಸ್ಸು ಸುಮ್ಮನೆ ಆದರೂ ದೇಹ ಸುಮ್ಮನೆ ಇರೋಕೆ ಆಗತ್ತಾ? ದೇಹದ ಆಸೆನ ಕಂಟ್ರೋಲ್ ಮಾಡೋಕೆ ಆಗತ್ತಾ? ಹಾಂ, ಮಾಡಿ ಮಾಡಿ ಎಂಜಾಯ್ ಮಾಡಿ, ನಿಮ್ಮ ಆಸೆ ತೀರಿದ ಮೇಲೆ ನಮಗೂ ಒಂದು ಅವಕಾಶ ಕೊಡಿ, ನಮಗೂ ಆಸೆ ಆಗುತ್ತೆ ಇಂಥ ಹೆಣ್ಣನ್ನು ನೋಡಿದಾಗ ಅಂತ ಆಶೆಯನ್ನೇ ಮೇಲಿಂದ ಕೆಳಗೆ ದೀರ್ಘವಾಗಿ ನೋಡ್ತಾ ಇದ್ರೆ ಅಮೈನಿಂದ ಸರಿಯಾಗಿ ಗೂಸ ಬಿದ್ದಿತ್ತು ಜಯಂತ್ನ ಕಣ್ಣಿಗೆ. ಏನೋ ಬೊಗಳದೆ ಡ್ಯಾಶ್ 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 ಮಗನೇ, ಯಾರ ಬಗ್ಗೆ ಮಾತಾಡ್ತಾ ಇದೀಯಾ? ಹಾಂ, ಇವಳು ನನ್ನ ಹೆಂಡತಿ ಕಣೋ, ಅವಳ ಬಗ್ಗೆ ಕೆಟ್ಟದಾಗಿ ಮಾತಾಡೋಕೆ ಎಷ್ಟು ಧೈರ್ಯ ನಿಂಗೆ? ಈ ಲಾಯರ್ ತುಂಬ ಸಭ್ಯ, ನಾನು ಏನಂದ್ರೂ ಸುಮ್ಮನೆ ಇರ್ತಾನೆ ಅಂತ ಬಾಯಿಗೆ ಬಂದಂಗೆ ಬೊಗಳುತ್ತಾ ಇದೀಯಾ? ನಿಂಗೆ ಇನ್ನೂ ಈ ಅಮಯ್ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ, ಕೋಪ ಬಂದರೆ ನಾನೊಬ್ಬ ರಾಕ್ಷಸ ಕಣೋ ಅಂತ ಸರಿಯಾಗಿ ಚಚ್ಚೋಕೆ ಶುರು ಮಾಡಿದ್ದ.
ಅವತ್ತು ಇವಳನ್ನು ನೋಡಿದ್ದಕ್ಕೆ ನಿಂಗೆ ಉಗ್ದು ಹೊರಗೆ ಅಟ್ಟಿದ್ದನ್ನು ಮರ್ತಿದೀಯಾ ಅನ್ಸತ್ತೆ. ಅದಕ್ಕೆ ಮತ್ತೊಮ್ಮೆ ಹೀಗೆ ಮಾತಾಡೋ ಸಾಹಸ ಮಾಡಿದೀಯಾ. ಇನ್ಮೇಲೆ ನನ್ನ ಹೆಂಡತಿ ಮಾತ್ರ ಅಲ್ಲ, ಬೇರೆ ಯಾವ ಹೆಣ್ಣಿನ ಮೇಲೂ ನಿನ್ನ ಕಣ್ಣು ಹಾಕಬಾರ್ದು, ಹಾಗೆ ಮಾಡ್ತೀನಿ ಅಂತ ಅಮಯ್ ಜಯಂತ್ನ ಮೂಗು ಬಾಯಲ್ಲಿ ರಕ್ತ ಬರೋ ಹಾಗೆ ಹೊಡಿತಾನೆ. ಜಯಂತ್ ಅವನ ಕಾಲಿಗೆ ಬೀಳ್ತಾ, ಸರ್ ತಪ್ಪಾಯಿತು ಬಿಟ್ಬಿಡಿ, ಇವರು ನಿಮ್ಮ ಹೆಂಡತಿ ಅಂತ ಗೊತ್ತಿರಲಿಲ್ಲ, ಇನ್ನು ಯಾವತ್ತು ಯಾವ ಹೆಣ್ಣಿನ ತಂಟೆಗೂ ಹೋಗೋದಿಲ್ಲ ಅಂತ ಅವನು ಎಷ್ಟೇ ಹೇಳಿದ್ರು ಅವನನ್ನು ಬಿಡದೆ ಚೆನ್ನಾಗಿ ಥಳಿಸ್ತಾ ಇದ್ದ ಅಮಯ್ನ ಕೈ ಹಿಡಿಯೋ ಆಶ್ರಿತ, ಸಾಕು ಬಿಡಿ ಅಮ್ಮು, ಎಷ್ಟು ಹೊಡಿತೀರಾ, ಅವ್ನು ಸತ್ ಹೋದರೆ ಕಷ್ಟ ಅಂತ ಆಶ್ರಿತ ಅಮಯ್ನ ತಡಿಯೋಕೆ ನೋಡಿದ್ರೆ, ನೀನು ಸುಮ್ಮನೆ ಇರು ಆಶಿ, ಬೇರೆಯವ್ರ ಮನೆ ಹೆಣ್ಮಕ್ಳು ಅಂದರೆ ಸದ್ರ ಇವನಿಗೆ, ನನ್ನ ಹೆಂಡತಿ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದಾನೆ, ಇವನನ್ನು ಸುಮ್ಮನೆ ಬಿಡ್ತೀನಾ? ಆವಾಗ ನಿನ್ನನ್ನು ಕೆಟ್ಟ ದೃಷ್ಟಿಲಿ ನೋಡ್ದಾಗ್ಲೇ ಇವನಿಗೆ ಉಗ್ದವನು, ಇನ್ನು ಈಗ ನಿನ್ನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ, ಈಗ ಸುಮ್ಮನೆ ಇರ್ತೀನಾ ಅಂತ ಇನ್ನಷ್ಟು ಹೊಡಿತಾನೆ. ಅವನ ಕೋಪನ ಹೇಗೆ ನಿಯಂತ್ರಣಕ್ಕೆ ತರೋದು ಅಂತ ತಿಳಿಯದ ಆಶ್ರಿತ ಒಮ್ಮೆಲೆ ಅವನನ್ನು ಗಟ್ಟಿಯಾಗಿ ಅಪ್ಪಿ, ಪ್ಲೀಸ್ ಅಮ್ಮು ಸ್ವಲ್ಪ ಶಾಂತವಾಗಿರಿ, ನಿಮ್ಮ ಕೋಪ ನೋಡಿ ನನಗೆ ಭಯ ಆಗ್ತಾ ಇದೆ, ಪ್ಲೀಸ್ ನನಗೋಸ್ಕರ ಸುಮ್ಮನೆ ಆಗಿ, ಪ್ಲೀಸ್ ಅಮ್ಮು ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ತಾಳೆ. ನಿಧಾನಕ್ಕೆ ತನ್ನ ಕೋಪನ ಕಂಟ್ರೋಲ್ ಮಾಡಿಕೊಂಡ ಅಮಯ್ ಜಯಂತ್ನನ್ನು ಬಿಟ್ಟು ಅವನಿಗೆ ಮತ್ತೊಮ್ಮೆ ಕೈಯಲ್ಲೇ ಎಚ್ಚರಿಕೆ ಕೊಟ್ಟು ಕಳಿಸಿ ಆಶ್ರಿತಾಳ ತಲೆ ಸವರ್ತಾ, ಸಾರಿ ಕಣೆ, ತುಂಬ ಭಯ ಆಯ್ತಾ, ಇನ್ಮೇಲೆ ನಿನ್ನ ಮುಂದೆ ಬೇರೆಯವ್ರ ಮೇಲೆ ಕೂಡ ಕೋಪ ಮಾಡ್ಕೊಳ್ಳಲ್ಲ ಅಂತ ಅವಳನ್ನು ಕರ್ಕೊಂಡು ಕಾರ್ ಬಳಿಗೆ ಬರ್ತಾನೆ. ಮಾರ್ಗ ಮಧ್ಯೆ ಇಬ್ಬರಲ್ಲೂ ಮಾತಿಲ್ಲ. ಅವಳು ಸ್ವಲ್ಪ ಸಮಾಧಾನ ಆಗಲಿ ಅಂದ್ಕೊಂಡ ಅಮಯ್ ಅವಳನ್ನು ಆಗಾಗ ನೋಡಿಕೊಂಡೇ ಗಾಡಿ ಚಲಾಯಿಸ್ತಾನೆ. ಮನೆಗೆ ಬಂದು ಬಾಲ್ಕನಿಯಲ್ಲಿ ಕೈ ಕಟ್ಟಿ ನಿಂತ ಆಶಿಯನ್ನು ಹಿಂದಿನಿಂದ ಬಳಸಿದ ಅಮಯ್, ಯಾಕೆ ಆಶಿ ಬೇಜಾರಾ, ಇವತ್ತು ಅವನು ಏನೇನೋ ಮಾತಾಡ್ದ, ಅವನ ಮಾತಿಗೆ ನೀನು ಜಾಸ್ತಿ ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾನೆ ಅಮಯ್. ಆಗ ಆಶ್ರಿತಾ, ಅವನು ಅಷ್ಟು ಮಾತಾಡೋಕೆ ಕಾರಣ ನೀವೇ ಅಲ್ವಾ, ನೀವೇ ತಾನೇ ಎಲ್ಲರ ಹತ್ರ ನಾನು ಕೆಲಸದವಳು ಅಂತ ಹೇಳಿದ್ದು, ಎಲ್ಲದಕ್ಕೂ ಕಾರಣ ನೀವೇ, ನನಗೆ ಏನೇ ನೋವಾದರೂ ಕೂಡ ಅದಕ್ಕೂ ಕಾರಣ ನೀವೇ ಅಂತ ಹೇಳ್ತಾಳೆ. ಅದಕ್ಕೆ ಅಮಯ್, ನಿಂಗೆ ಅವನು ಮಾತಾಡಿದ್ದು ಮಾತ್ರ ಕಂಡಿದ್ದು ಅಲ್ವಾ, ನಾನು ಮಾತಾಡಿದ್ದು ಅವನಿಗೆ ಹೊಡೆದದ್ದು ಏನೂ ಕಾಣಿಸ್ಲಿಲ್ಲ, ಅಥವಾ ನಿಂಗೆ ಅದು ಬೇಕಾಗೇ ಇಲ್ಲ, ಒಟ್ನಲ್ಲಿ ನಿಂಗೆ ನನ್ನಿಂದ ದೂರ ಹೋಗಬೇಕು ಅಷ್ಟೆ, ಅದಕ್ಕೆ ನಾನು ಏನೇ ಒಳ್ಳೇದು ಮಾಡಿದ್ರೂ ಕೂಡ ನಿಂಗೆ ಕಾಣಿಸೋದೇ ಇಲ್ಲ, ನನ್ನ ಬದಲಾವಣೆ ಕೂಡ ನಿನಗೆ ತಿಳಿಯಲ್ಲ. ಒಬ್ಬ ವ್ಯಕ್ತಿ ಅಥವಾ ಒಂದು ವಿಷಯಕ್ಕೆ ಎರಡು ಆಯಾಮ ಇರುತ್ತೆ, ಒಂದು ಕೆಟ್ಟದ್ದು ಆದರೆ ಇನ್ನೊಂದು ಒಳ್ಳೆಯದು. ನೀನು ನನ್ನಲ್ಲಿ ಇದ್ದ ಕೆಟ್ಟ ಗುಣವನ್ನು ಮಾತ್ರ ಗುರುತಿಸಿ ಒತ್ತಿ ಒತ್ತಿ ಹೇಳ್ತೀಯ, ಅದೇ ಒಳ್ಳೆ ಗುಣ ಯಾಕೆ ನೋಡಲ್ಲ? ಒಟ್ನಲ್ಲಿ ನಿಂಗೆ ಏನು ಸರಿ ಅನ್ಸುತ್ತೆ ಅದನ್ನು ಮಾತ್ರ ಗುರುತಿಸ್ಬೇಕು ಅಂತ ನಿರ್ಧಾರ ಮಾಡಿದ್ಯಾ ಅಲ್ವಾ?
ಅದು ಸರಿ, ನಾಳೆ ನಂಗೆ ದುಡ್ಡು ಕೊಟ್ಟು ಇಲ್ಲಿಂದ ಹೋದ್ಮೇಲೆ ಏನು ಮಾಡಬೇಕು ಅಂತ ಇದೆಯಾ ಅಂತ ಕೇಳ್ತಾನೆ ಅಮಯ್. ಆಗ ಆಶ್ರಿತಾ ಮತ್ತದೇ ಹಳೆ ಜೀವನ, ಅಪ್ಪ ಅಮ್ಮ ಅಭಿ ಅನು ಜೊತೆ ಎರಡೆರಡು ಕೆಲಸ ಮಾಡಿಕೊಂಡು ನೆಮ್ಮದಿಯಾಗಿ ಇದ್ಬಿಡ್ತೀನಿ. ನಿಮ್ಮ ಚುಚ್ಚು ಮಾತು, ವ್ಯಂಗ್ಯ, ಏಟು, ನೋವು, ಈ ಜನಗಳ ಕೆಟ್ಟ ದೃಷ್ಟಿ ಯಾವುದೂ ಇರಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅಮಯ್, ಬರೀ ಕೆಟ್ಟ ನೆನಪುಗಳನ್ನು ಹೇಳೋ ನಿಂಗೆ ನಮ್ಮಿಬ್ಬರ ನಡುವೆ ಕಳೆದಿರೋ ಸುಂದರ ನೆನಪುಗಳು, ಸುಂದರ ಕ್ಷಣಗಳು, ನನ್ನ ಪ್ರೀತಿ ಕಾಳಜಿ ಯಾವುದು ನೆನಪಿಗೆ ಬರಲ್ವಾ? ನಾವಿಬ್ಬರು ಒಟ್ಟಿಗೆ ಕಳೆದ ಅದೆಷ್ಟು ಸಿಹಿ ಕ್ಷಣಗಳು ಇವೆ ಅಂತ ಅವಳನ್ನು ಬಿಟ್ಟು ಅಲ್ಲಿಂದ ಹೋಗ್ತಾನೆ ಅಮಯ್. ಆದರೆ ಅಮಯ್ ಹೋದ ನಂತರ ಆಶ್ರಿತಾ ಬರುತ್ತೆ, ಎಲ್ಲ ನೆನಪು ಬರುತ್ತೆ. ಆದರೆ ನೀವು ಕೊಟ್ಟ ಪ್ರೀತಿಗಿಂತ ನೋವಿನ ತೂಕ ಜಾಸ್ತಿ ಅನಿಸತ್ತೆ. ನಿಮ್ಮ ಕೋಪ, ಏಟು ಇವುಗಳೇ ಜಾಸ್ತಿ ನೆನಪಿಗೆ ಬರುತ್ತೆ. ಆದರೆ ನೀವು ನನ್ನ ಸನಿಹ ಬಂದಾಗ, ಪ್ರೀತಿಯಿಂದ ಮಾತಾಡಿಸಿದಾಗ ಮತ್ತೆ ನೀವು ಬೇಕು, ನಿಮ್ಮ ಜೊತೆಯೇ ಇರಬೇಕು ಅನಿಸತ್ತೆ. ಅದಕ್ಕೆ ನೀವು ಬೇಡ ಅನ್ನೋ ನನ್ನ ಬುದ್ಧಿನ ಕಂಟ್ರೋಲ್ ಮಾಡಿಕೊಂಡು, ನನ್ನ ಮನಸ್ಸಿನ ಮಾತು ಕೇಳಿಕೊಂಡು ಈ ಹಠನೆಲ್ಲ ಬಿಟ್ಟು ನಿಮ್ಮ ಜೊತೆಯೇ ಇದ್ಬಿಡಬೇಕು ಅಂತ ನಿರ್ಧಾರ ಮಾಡ್ತೀನಿ. ಆದರೆ ಅದಕ್ಕೆ ನನ್ನ ಈಗೋ ಒಪ್ಪಲ್ಲ. ನೀವು ಎಷ್ಟೊಂದು ನೋವು ಕೊಟ್ಟಿದ್ದೀರಾ ನನಗೆ. ನೀವು ಹೇಳಿದ ತಕ್ಷಣ ನಾನು ನಿಮ್ಮನ್ನ ಒಪ್ಕೊಳ್ಬೇಕಾ? ಆಗಲ್ಲ. ನಿಮಗೂ ನಾನು ಇಲ್ಲದೆ ನನ್ನ ಅಗಲಿಕೆಯ ನೋವು ತಿಳಿಬೇಕು, ನೀವು ನನಗಾಗಿ ಪರಿತಪಿಸ್ಬೇಕು, ನನ್ನ ಪ್ರೀತಿಗಾಗಿ ಚಡಪಡಿಸ್ಬೇಕು ಅಂತೆಲ್ಲ ಅನಿಸುತ್ತೆ. ಅದಕ್ಕೆ ನಿಮ್ಮಿಂದ ದೂರ ಆಗಲೇಬೇಕು ಅನಿಸುತ್ತೆ. ಒಟ್ಟಿನಲ್ಲಿ ನಾನು ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ ಅಂದ್ಕೊಂಡು ಹೋಗಿ ಮಲಗ್ತಾಳೆ ಆಶ್ರಿತಾ. ಅವಳಿಗೆ ಬೆನ್ನು ಹಾಕಿ ಮಲಗಿದ್ದ ಅಮಯ್ನ ಬೆಡ್ಶೀಟ್ ಒಳಗೆ ಮೆಲ್ಲಗೆ ನುಸುಳ್ತಾ ಅವನ ಸುತ್ತ ಕೈ ಹಾಕ್ತಾ ಇದ್ದ ಆಶ್ರಿತಾಳ ಕಡೆಗೆ ತಿರುಗಿ ನಕ್ಕ ಅಮಯ್, ಈ ಥರ ಕಳ್ಳಿ ಹಾಗೆ ಯಾಕೆ ಬರ್ತೀಯ ಆಶಿ? ನಾನು ನಿನ್ನ ಗಂಡ ಕಣೆ. ಈ ರೀತಿ ನನ್ನ ಜೊತೆ ಇರೋ ಅಧಿಕಾರ ನಿಂಗೆ ಎಂದೋ ಕೊಟ್ಟಿದ್ದೀನಿ ನಾನು. ಆದರೆ ನೀನೇ ನನಗೆ ಇನ್ನೂ ಅಂಥ ಯಾವ ಅಧಿಕಾರವನ್ನು ಕೊಟ್ಟಿಲ್ಲ ಅಂತ ಹೇಳ್ತಾನೆ ಅಮಯ್. ಅಮಯ್ನ ಮಾತಿಗೆ ಏನೊಂದು ಮರು ಉತ್ತರಿಸದ ಆಶ್ರಿತ ಅವನ ಎದೆಗೆ ತನ್ನ ತಲೆಯನ್ನು ಮತ್ತಷ್ಟು ಒತ್ಕೊಂಡು ಅವನ ಸುತ್ತ ಕೈ ಬಳಸಿದ ಆಶಿಗೆ, ಇವತ್ತೇನೋ ನಾನಿದ್ದೀನಿ, ನಾಳೆ ನಿಮ್ಮ ಮನೆಗೆ ಹೋದ್ಮೇಲೆ ಯಾರಿರ್ತಾರೆ? ಈ ದೆವ್ವ ಅಲ್ಲಿಗೂ ನಿನ್ನನ್ನು ಹುಡ್ಕೊಂಡು ಬಂದರೆ ಏನು ಮಾಡ್ತೀಯಾ ಅಂತ ಕೇಳ್ತಾನೆ ಅಮ್ಮಾಯಿ. ಆಗ ಆಶ್ರಿತ, ಅದು ಅಲ್ಲಿಗೆಲ್ಲ ಬರಲ್ಲ, ಈಗ ನೀವು ಏನೇನೋ ಕೇಳಬೇಡಿ ಅಷ್ಟೇ, ಮತ್ತೆ ನನಗೆ ಭಯ ಆಗತ್ತೆ ಅಂದಾಗ ಅವಳ ಹಣೆಗೆ ಮುತ್ತು ಕೊಟ್ಟು, ಭಯ ಪಡಬೇಡ, ನಾಳೆ ಬಗ್ಗೆ ಸುಂದರ ಕನಸು ಕಾಣ್ತಾ ಮಲ್ಗು ಅಂತ ಅವಳ ತಲೆ ಸವರ್ತಾ ಮಲಗಿಸ್ತಾನೆ ಅಮ್ಮಾಯಿ. ಆಶ್ರಿತಾಗೆ ಅಮ್ಮಾಯಿಯಿಂದ ಬಿಡುಗಡೆ ಸಿಗುತ್ತೆ ಅನ್ನೋ ಖುಷಿ ಆದರೆ ಅಮ್ಮಾಯಿಗೆ ನಾಳೆ ಆಶ್ರಿತಾಳನ್ನ ಇಲ್ಲೇ ಉಳಿಸ್ಕೋಬಹುದು ಅನ್ನೋ ಖುಷಿ. ಮಾರನೇ ದಿನ ಆಶ್ರಿತಾಗಿಂತ ಹೆಚ್ಚು ಖುಷಿ ಅಮ್ಮಾಯಿಗೆ ಆಗಿತ್ತು. ಅಂಕಿತ್ನ ಕಾಲ್ ನಂತರ ಅವಳ ಪ್ರತಿಕ್ರಿಯೆ ಹೇಗಿರ್ಬೋದು ಅಂತ ತಿಳಿಯೋ ಕಾತುರ ಇತ್ತು ಅಮ್ಮಾಯಿಗೆ. ಆಶ್ರಿತಾ ಕೂಡ ಕೂತಲ್ಲಿ ಕೂರ್ದೆ ನಿಂತಲ್ಲಿ ನಿಲ್ಲದೆ ಅತ್ತಿಂದಿತ್ತ ಓಡಾಡ್ತಾ ಇರ್ತಾಳೆ. ಅಂತೂ ಅವಳ ನಿರೀಕ್ಷೆಯಂತೆ ಆಸ್ಪತ್ರೆಯಿಂದ ಕಾಲ್ ಬಂದಿತ್ತು. ಅಂಕಿತ್ನ ಮಾತಿನಂತೆ ಕರೆ ಮಾಡಿದ ಮತ್ತೊಬ್ಬ ಡಾಕ್ಟರ್, ಕ್ಷಮಿಸಿ ಮೇಡಮ್, ಪೇಷಂಟ್ಗೆ ನಿಮ್ಮ ಕಿಡ್ನಿ ಮ್ಯಾಚ್ ಆಗ್ತಾ ಇಲ್ಲ, ಅವರಿಗೆ ಬೇರೆಯವರ ಕಿಡ್ನಿ ನೋಡ್ತಾ ಇದ್ದೀವಿ. ಹಾಗೆ ನಿಮ್ಮನ್ನು ಓಕೆ ಮಾಡಿದ್ದ ದಂಪತಿಗಳು ಕೂಡ ಈಗ ಅವರಿಗೆ ಬೇರೆ ಬಾಡಿಗೆ ತಾಯಿ ಬೇಕು ಅಂತ ಬೇರೆ ಹೆಂಗಸನ್ನು ಆಯ್ಕೆ ಮಾಡಿದ್ದಾರೆ. ಮುಂದೆ ಏನಾದರೂ ಈ ರೀತಿ ಕೇಸ್ ಬಂದರೆ ನಿಮ್ಮ ಸಹಾಯವನ್ನು ಪಡಿತೀವಿ ಅಂತ ಹೇಳ್ತಾರೆ. ಅಲ್ಲಿ ನಿಜವಾಗ್ಲೂ ಆಗಿದ್ದು ಇಷ್ಟೇ, ಬೇರೊಬ್ಬ ದಾನಿಗಳ ಮುಖೇನ ಪೇಷಂಟ್ಗೆ ಕಿಡ್ನಿನ ಜೋಡಿಸಿದ್ರು. ಆದರೆ ಮೊದಲು ಆಶಿನ ನೋಡಿ ಹುಡುಗಿ ಮುದ್ದಾಗಿದೆ, ನಮ್ಮ ಮಗು ಕೂಡ ಮುದ್ದಾಗಿ ಇವಳು ಹಾಗೆ ಇರಬೇಕು ಅಂತ ಆಶಿನ ಓಕೆ ಮಾಡಿದ್ದ ದಂಪತಿಗಳು ಅವಳು ಒಂದು ಬ್ಲಡ್ ಟೆಸ್ಟ್ಗೆ ತಲೆ ಸುತ್ತಿ ಬಿದ್ದಿದ್ದು ನೋಡಿ ಇನ್ನು ಮುಂದೆ ಕೂಡ ಹೀಗೆ ಆದರೆ ಮಗುವಿಗೆ ಕಷ್ಟ ಆಗುತ್ತೆ ಅಂತ ಬೇರೆಯವರನ್ನು ಬಾಡಿಗೆ ತಾಯಿ ಆಗೋಕೆ ಆಯ್ಕೆ ಮಾಡಿದರು. ಡಾಕ್ಟರ್ ಮಾತು ಕೇಳಿದ್ದ ಆಶಿ ಕಣ್ಣಲ್ಲಿ ನೀರು ತುಂಬಿಕೊಂಡು, ಈಗೇನು ಮಾಡೋದು, ಥೋ ನನ್ನ ಹಣೆ ಬರವೇ ಸರಿ ಇಲ್ಲ, ಏನು ಮಾಡೋಕೆ ಹೋದರೂ ಅದು ಹೀಗೆ ಆಗುತ್ತೆ ಅಂತ ನಿಂತಿರ್ತಾಳೆ ಸುಮ್ಮನೆ. ಅಂಕಿತ್ನಿಂದ ಬಂದ ಸಂದೇಶ ಓದಿದ ಅಮಯ್ ಮಾತ್ರ ಫುಲ್ ಹ್ಯಾಪಿ. ಆಶ್ರಿತಾಳನ್ನು ನೋಡಿದ ಅಮಯ್ ಮನದಲ್ಲೇ ನಗ್ತಾ, ಹೀಗೆ ಆಗಬೇಕು ನಿಂಗೆ, ಎಷ್ಟು ಹಾರಾಡ್ತಾ ಇದ್ದೆ, ಈಗ ಹಾರಾಡು ನೋಡ್ತೀನಿ. ನಾನಾಗಿ ನಾನೇ ನನ್ನ ಈಗೋ ಬಿಟ್ಟು ನಿನ್ನ ಹತ್ರ ಬಂದರೆ ಓವರಾಗಿ ನಕ್ರ ಮಾಡ್ತೀಯಾ, ನಾನೇ ಕ್ರಿಮಿನಲ್ ಲಾಯರ್, ನೀನು ನನಗೆ ಆಟ ಆಡ್ಸೋಕೆ ನೋಡ್ತೀಯಾ, ನೀನು ಏನೇ ಮಾಡು, ನೀನು ನನ್ನನ್ನು ಬಿಟ್ಟು ಎಲ್ಲಿಗೂ ಹೋಗೋಕೆ ಆಗಲ್ಲ. ನಾನು ಕೂಡ ತಾಳ್ಮೆಯಿಂದ ಹೇಳುವಷ್ಟು ಹೇಳಿ ನೋಡ್ತೀನಿ, ಕಾಯೋವಷ್ಟು ಕಾಯ್ತೀನಿ, ಆದರೆ ನೀನು ಹೀಗೆ ಆಡ್ತಾ ಇದ್ದರೆ ಮತ್ತೆ ಹಳೆ ಅಮ್ಮು ಆಗ್ತೀನಿ ಅಷ್ಟೇ ಅಂದ್ಕೊಂಡು ಅವಳು ಭುಜ ಮುಟ್ಟಿ ಎಚ್ಚರಿಸಿದ್ರೆ ಅವನ ಕಡೆ ನೋಡ್ತಾಳೆ ಆಶ್ರಿತಾ. ಯಾಕೆ ಆಶಿ, ಏನಾಯ್ತೆ, ಮುಖ ಯಾಕೆ ಹೀಗೆ ಮಾಡ್ಕೊಂಡು ನಿಂತಿದ್ಯಾ, ಯಾಕೆ ನನ್ನ ಸಾಲ ತೀರ್ಸೋಕೆ ನಿಂಗೆ ದುಡ್ಡು ಅಡ್ಜಸ್ಟ್ ಆಗ್ಲಿಲ್ವಾ ಅಂತ ಕೇಳ್ತಾನೆ ಅಮ್ಮಾಯಿ. ಆಗ ಅವನ ಮಾತಿಗೆ ಇಲ್ಲ ಅಂತ ಅಡ್ಡಡ್ಡ ತಲೆ ಆಡಿಸಿದ ಆಶ್ರಿತಾಳ ಮೊಗವನ್ನು ಬೊಕ್ಸೆಲಿ ಹಿಡಿದು, ನನ್ನ ಸಾಲನ ತೀರ್ಸೋಕೆ ನಾನೇ ನಿಂಗೆ ಎರಡು ಆಪ್ಷನ್ ಕೊಡ್ತೀನಿ, ಒಪ್ಕೋತೀಯಾ ಅಂತ ಬಹಳ ಪ್ರೀತಿಯಿಂದ ಮೃದು ಧ್ವನಿಯಲ್ಲಿ ಕೇಳ್ತಾನೆ ಅಮಯ್. ಅವನನ್ನೇ ನೋಡ್ತಾ ಹುಬ್ಬು ಗಂಟು ಮಾಡಿಕೊಂಡು ಪ್ರಶ್ನಾರ್ಥಕವಾಗಿ ನೋಡ್ತಾ, ಏನು ಎರಡು ಆಪ್ಷನ್ ಅಂತ ಕೇಳಿದ್ಲು ಆಶ್ರಿತಾ. ನೋಡೋಣ ನಮ್ಮ ಅಮಯ್ ನೀಡೋ ಎರಡು ಆಪ್ಷನ್ಗೆ ಈ ಮೊಂಡು ಹುಡುಗಿ ಉತ್ತರ ಏನು ಇರಬಹುದು ಅಂತ ಅದು ನೆಕ್ಸ್ಟ್ ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಟೋರಿಗಳನ್ನ ಕೇಳಿ.